ಇತ್ತ ಪ್ರತಾಪ್ಗೆ ಮತ್ತೆ ಅವಮಾನ ಮಾಡಿಬಿಟ್ರು ಶೈನ್ ಶೆಟ್ಟಿ ಅಂತಲೇ ಹೇಳ್ಬೋದು. ಅವ್ರು ಎಲ್ಲರ ಮುಂದೆನೂ ಕೂಡ ಪ್ರತಾಪ್ ನೀನು ಕಾಗೆ ಆರಿಸಿ ಒಳಗೆ ಬಂದನಲ್ವಾ ಅಂತಲೂ ಕೂಡ ಕೇಳಿಬಿಡ್ತಾರೆ. ದಯವಿಟ್ಟು ಅಣ್ಣ ಹಳೆ ವಿಷಯನೆಲ್ಲ ತೆಗಿಬೇಡಿ ಅಂತಲೂ ಕೂಡ ಇತ್ತ ಪ್ರತಾಪ್ ಗರಮಾಗಿ ಹೇಳ್ತಾರೆ. ಅಲ್ಲ ತಮಾಷೆಗೆ ಹೇಳ್ಕಣಪ್ಪ, ಹಂಗೆ ನಾವೇನು ಅನ್ಕೋಬೇಡ ಅಂತೇಳಿ ಹೆಗಲ್ ಮೇಲೆ ಕೈನ ಹಾಕಿ ಮತ್ತೆ ಓಸೆ ಹೊಡೆಯೋ ರೀತಿಯಲ್ಲಿ ಮಾತಾಡ್ತಾರೆ ಶೈನ್ ಶೆಟ್ಟಿ. ನಿಜಕ್ಕೂ ಕೂಡ ಶೈನ್ ಶೆಟ್ಟಿಯ ಇದೊಂದು ಮಾತು ಸರಿ ಕಾಣಲಿಲ್ಲ ಅಂತ ಅನ್ಸುತ್ತೆ. ಶೈನ್ ಶೆಟ್ಟಿ ಮತ್ತು ಶುಭ ಪೂಂಜಾ ಇಬ್ಬರು ಕೂಡ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ಅಂತ ಹೋಗಿದ್ದಾರೆ ಒಳಗಡೆ. ಆ ಸಮಯದಲ್ಲಿ ಪ್ರತಾಪ್ ಈ ಮಾತನ್ನು ಕೂಡ ಕೇಳ್ತಾರೆ. ಹೊರಗಡೆ ಕಾಗೆ ಆರಿಸಿ ಡ್ರೋನ್ ಮಾಡ್ತೀನಿ ಅದು ಮಾಡ್ತೀನಿ ಅಂತೆಲ್ಲ ಬಂದಿದ್ದು ನೀನೇ ಅಲ್ವೇನಪ್ಪ, ಭಾಳ ಯೂಟ್ಯೂಬ್ಗಳೆಲ್ಲ ಭಾಳ ನೋಡಿದ್ದೀನಿ ನಿನ್ನ ಬಗ್ಗೆ ಅಂತಲೂ ಕೂಡ ಶೈನ್ ಶೆಟ್ಟಿ ಹೇಳ್ತಾರೆ. ಪರವಾಗಿಲ್ಲ ಅಣ್ಣ, ತುಂಬ thanks ನೋಡಿದ್ದಕ್ಕೆ ಅಂತ ಹೇಳಿ ಪ್ರತಾಪ್ ಗರಮಾಗಿ ಉತ್ತರ ಕೊಟ್ಟು ಸೈಡಿಗೆ ಬರ್ತಾನೆ. ಇನ್ನು ಅವರು ಎಂಟರ್ಟೈನ್ಮೆಂಟನ್ನು ಮುಂದುವರಿಸ್ತಾರೆ. ಶುಭ ಪೂಂಜಾ ಎಲ್ಲರಿಗೂ ಚೆನ್ನಾಗಿ ಚೆನ್ನಾಗಿ ಮಾತಾಡಿಸ್ತಾರೆ. ಬಿಗ್ ಬಾಸ್ ಕೂಡ ಸರಿಯಾಗಿ ಮೈಕ್ ಹಾಕೋಬೇಕು ಶುಭ ಪೂಂಜಾ ಅವರೇ ಅಂತ ಹೇಳಿ ಹೇಳ್ತಾರೆ. ಶುಭ ಪೂಂಜಾ ಕೂಡ ಹಿಂದೆ ಆಗಿದ್ದಂಥ ಕಂಟೆಸ್ಟೆಂಟ್ ಅಂತ ನಿಮಗೆ ಗೊತ್ತಿರ್ಬೋದು. ಸದ್ಯ ಶುಭ ಪೂಂಜಾ ಸರಿಯಾಗಿ ಮೈಕ್ ಹಾಕಿರೋದಿಲ್ಲ. ನಾನು ಅವಾಗಲಿಂದನೂ ಅಷ್ಟೇ, ಹೋದ ಸರಿ ನಾನು ಬಿಗ್ ಬಾಸಿಗೆ ಬಂದಾಗಲೂ ಈ ಸತಿ ಬಂದಾಗಲೂ ಅಷ್ಟೇ ನಾನು ಮೈಕ್ ಹಾಕಲ್ಲ ಅನ್ನೋದೇ ನನ್ನ ಕಂಪ್ಲೇಂಟು ಅಂತಂದಾಗ ಈ ಸತಿ ಯಾರಂಗೆ ಮೈಕ್ ಹಾಕೋದಿಲ್ಲ ಅಂತ ಕೂಡ ಶುಭ ಪೂಂಜಾ ಕೇಳ್ತಾರೆ. ಇಲ್ಲೇ ಇದ್ದಾನೆ ತುಕಾಲಿ ನಿಮ್ಮ ಫ್ರೆಂಡು, ಇವನೇ ಮೈಕ್ ಹಾಕೋದಿಲ್ಲ ಯಾವಾಗಲೂ ಅಂತೇಳಿ ಪ್ರತಾಪ್ ಕೂಡ ತೋರಿಸಿ ಹೇಳ್ತಾನೆ. ಆಗ ನೀವೇನಂತೀರಿ?